Hi friends, welcome back to my channel. So ನೀವೇ ನೋಡ್ದಂಗೆ ಲಾಸ್ಟ್ ಎಪಿಸೋಡ್ನಲ್ಲಿ
Here goes nothing.
ನಾವು ಆ ಗೇಟ್ ಕೀಪ್ ನೋಡಿದ್ವಿ. ಸೊ ಇವಳು ಜೊತೆಲಿದ್ದವಳು ಕೈ ಕೊಟ್ಬಿಟ್ಟು ಓಡೋಟೋದ್ಲು.
Slow down. Slow down.
ಸೊ ನಾವಿವಾಗ ಅಲ್ಲಿಗೋಗಿ
Well, at least I've still got my dignity.
Next ಆ ಬಸವಣ್ಣನ ಹತ್ರ ಹೋಗಬೇಕಾಗಿದೆ ಇವಾಗ ನಾವು. ಸೊ ಅಲ್ಲಿ ಜೀಪು ಕೂಡ ಎತ್ಕೊಂಡು ಹೋಗಿರೋದ್ರಿಂದ ಜೀಪಲ್ಲಿ ಹೋಗೋಕ್ಕಾಗದೆ ನಾವು ನಡ್ಕೊಂಡು ಓಡೋಗ್ತಾ ಇದ್ದೀವಿ ಇವಾಗ. ಓಕೆ. ಓಹೋ, ಮಳೆ ಬರ್ತಾನೆ ಇದೆ ಹೋಗುತ್ತೆ. ಅವಳು ಜೀಪ್ ಕೊಟ್ಟಿದ್ರೆ ಜೀಪಲ್ಲಿ ಹೋಗ್ಬೋದಾಗಿತ್ತು, ಜೀಪು ಇಲ್ಲ ಇವಾಗ. ಇಲ್ಲ, ಇಲ್ಲಿ ಹೋಗೋಕ್ಕಾಗ್ತಿಲ್ಲ. ಸೊ ಇಲ್ಲಿ ರೋಡ್ ಇಲ್ಲ, ಈ ಕಡೆ ಜಾಗ ಇಲ್ಲ, ತಿರ್ಗಾ ವಾಪಸ್ ಈ ಕಡೆನೇ ಹೋಗ್ಬೇಕು ನಾನು. ಅಲ್ಲೇ ಬ್ರಿಡ್ಜ್ ಇತ್ತು, ಬ್ರಿಡ್ಜ್ ಮೇಲೆ ಹೋಗ್ಬೋದಾಗಿತ್ತಲ್ವ. ಓಕೆ, ಕೆಳಗೆ ಬಂದು ಈ ಕಡೆಯಿಂದ ಹೋಗೋಣ. ಓ, ಇಲ್ಲೇನೋ ಇದೆ, ಶಾರ್ಟ್ ಕಟ್ಟ ಇದೆ. ಇಲ್ಲಿ ಜಾಗ ಇದೆ.
Try this way.
Okay, ಇಲ್ಲಿ ಸದ್ಯ ಒಳಗಡೆ ಬಂದೆ. ಮೇಲ್ಗಡೆ ಹತ್ಬೋದಾ? ಇಲ್ಲೆಲ್ಲ ಮೇಲ್ಗಡೆ ಹತ್ತಕ್ಕಾಗಲ್ಲ.
Huh.
O,
Good.
Granite ಕೊಟ್ಟಿದ್ದಾರೆ. ಯಪ್ಪ,
That's more like it.
ಏನಿದಿತ್ತಪ್ಪ ಅದಂತೂ. ಓ ಓ ಓ ಓ, ಇಲ್ಲಾರೋ ಗಾಡಿ ಸುಟ್ಟಾಕ್ಬಿಟ್ಟಿದ್ದಾರೆ. ಓ, ನನ್ನ ಜೀಪು
Oh, shit.
ಸುಟ್ಟಾಕ್ಬಿಟ್ಟಿದ್ದಾರೆ ಇಲ್ಲಿ. ಹಂಗಾರೆ ಅವಳೆಲ್ಲ ಹೋದ್ಲು? ಓ, ಇಲ್ಲಿ Fight ಮಾಡ್ತಾ ಇದ್ದಾಳೆ.
Holy shit, is that Nadine? Oh, she's really stepped in it now. Need to get to her.
Okay, ಅಲ್ಲಿ ಹೋಗ್ಬೇಕು, ಬಟ್ ನನ್ನ ಜೀಪ್ ಸುಟ್ಟಾಕ್ಬಿಟ್ಟಿದ್ದಾರೆ. ಛೇ.
ಓಕೆ, ಅದು ಯಾರು ನಮ್ಮ ಗಾಡಿನ ಸುಟ್ಟಾಕ್ಬಿಟ್ಟಿದ್ದು? ಓ, ಇಲ್ಲಾರೋ ಒಬ್ಬ ಇದ್ದಾನೆ. ಅನ್ಯಾಯವಾಗಿ ಹಂಗಾರೆ ಜೀಪ್ ಇದರಿಂದ ನಮ್ಮ ಜೀಪ್ ಹೊಟ್ಟೋಯ್ತು ಹಂಗಾದ್ರೆ. ಓ, ಇಲ್ಲಿ ಇಲ್ಲಿ, ಓ ಅಲ್ಲಿ ಕಾರು ಒಂದು ಬೇರೆ ಓಡಾಡ್ತದಾನೆ, ಹುಷಾರಾಗಿ ಇದು ಮಾಡ್ಬೇಕಪ್ಪ ಇಲ್ಲಿ.
Never get anywhere with that APC, you know.
ಅಯ್ಯಯ್ಯೋ, ಗೊತ್ತಾಗೋಯ್ತು ಅವ್ರಿಗೆ. ಛೇ, ಸದ್ಯ ತಪ್ಪಿಸ್ಕೊಂಬಿಟ್ಟೆ ಅಲ್ಲಿಂದ. ಅಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಅದು ಹೊಡೆಯೋದು. ಓ, ಇಲ್ಲಿ ಹುಡುಕ್ತಾ ಇದ್ದ ನೋಡಲ್ಲಿ. ಆ ಮೇಲ್ಗಡೆ ಒಬ್ಬ ಇದ್ದಾನೆ, ಗೊತ್ತಾಯ್ತು ಅವನಿಗೆ. ಏನು ತಿರುಗಿಸ್ತಾವನೆ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಅಂತ. ಇಲ್ಲಿ ಮೇಲ್ಗಡೆ, ಓ ಇಲ್ಲೊಬ್ಬ ಯಾರೋ ಇದ್ದಾನೆ. ಅಲ್ಲಿ ಮೇಲ್ಗಡೆ ಒಬ್ಬ ಇದ್ದಾನೆ, ಇಲ್ಲೊಬ್ಬ ಇದ್ದಾನೆ. ಎಷ್ಟು ಜನ ಇದ್ದಾರೆ ಗುರು? ಇವನ್ ಫಸ್ಟ್ ಹೊಡೆದಾಕು. ಇಲ್ಲಿ ಬಂದರೆ ಬಿಡ್ತೀನ ನಾನು? ನೆಕ್ಸ್ಟ್ ಈ ನನ್ನ ಮಗನ ಹೊಡೆದಾಕ್ಬಿಡ್ಬೇಕು. ಇನ್ನು ಯಾವ ಕಡೆಯಿಂದ? ಓ, ಇಲ್ಲೇನೋ ಇದೆ. ಫಸ್ಟ್ ಈ ನನ್ನ ಮಗನ ಹೊಡೆದಾಕ್ಬಿಟ್ಟು ಆಮೇಲಿಂದ ಇದು ಮಾಡಿ. ಬಾ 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 ನಾನು ಹೋಗ್. ಇಲ್ಲೇನೋ ಇದೆ.
I heard C4 pairs with APCs nicely.
Okay, ನಂಗೊಂದು ಇದು ಸಿಕ್ತು ತಿರ್ಗಾ, ಗ್ರಾನೈಟ್. ಓ, ಹುಷಾರಾಗಿ ಆಡ್ಬೇಕಪ್ಪ ಇದು.
ಚೂರು ಯಾಮಾರಿದ್ರೂ ಅಷ್ಟೇ ಹೊಟ್ಟೋದ. ಓ, ಅಲ್ಲೊಬ್ಬ ಇದ್ದಾನೆ ನೋಡಲ್ಲಿ ಮೇಲ್ಗಡೆ. ಇದ್ರ ಮೇಲ್ಗಡೆ ಯಾರೂ ಇಲ್ಲ. ಇಲ್ಲೇನೋ ಇದೆ, ಓಪನ್ ಆಯಿತು. ಲಾರಿ ಬಂದ? ಇಲ್ಲ, ಬಂದಿಲ್ಲ. ಬಂದ್ಗಿಂದ್ಬಿಟ್ಟಾನಪ್ಪ ಅವನು. ಯಾರು ತೆಗಿ ಬೇಗ. ಓಪನ್ ಆಯಿತು. ಇನ್ನೂ ಒಂದಿದೆಯಾ? ಅದು ಓಪನ್ ಆಯಿತು. ಉಗ್ಗು, ಏನೋ ಇದೆ ಇದರಲ್ಲಿ? ಏನಿಲ್ಲ, ಖಾಲಿ. ಮತ್ತು ಇದಕ್ಕೆ ಯಾಕೆ ನಾನು ಒದ್ದಾಡಬೇಕಾಗಿತ್ತು? ಓ, ಇಲ್ಲಿ ಬಂದು ನಿಂತವ್ನು ನೋಡಿಲ್ಲಿ. ಇವನೇನು ಗುರು ಹಿಂಗೆ ಇಷ್ಟ ಹತ್ರ ಬರ್ತಾನೆ? ಹತ್ತಿಸ್ಬಿಟ್ಟಾನಪ್ಪ ಹೊಟ್ಟೆ ಮೇಲೆ. Just miss. ಯಾರು ನೋಡ್ತಾ ಇದಾರೆ ಇಲ್ಲಿ? ಓ, ಇಲ್ಲೊಬ್ಬ ಇದ್ದಾನೆ. ಇವ್ನು ನೋಡೇ ಇಲ್ಲ ನಾನು.
Hang on. Oh, I think that's that.
ಓ, ಮೇಲ್ಗಡೆ ಬಂದಲ್ಲ, ನೋಡ್ತಾವನೆ ಮೇಲ್ಗಡೆ ಏನಾರು ಇದೆಯಾ ಅಂತ.
Nothing here.
ತಗೋ, ಒಂದೇ ಏಟು. ಓಹೋ, ಓ ಅವಳು. ಓ, ಇವನ್ಯಾರೋ ಸ್ನೈಪರ್ ಬೇರೆ ಇದ್ದಾನೆ ಇಲ್ಲಿ. ಸೊ ಸ್ನೈಪರ್ ಹತ್ರ ಹೋಗೋಣ. ಅಲ್ಲಿ ಸ್ನೈಪರ್ ಇದ್ದಾನೆ ನೋಡಲ್ಲಿ. ಇಲ್ಲೇನಾರು ಇದೆಯಾ? ಓ, ನಂಗೆ ಇನ್ನೊಂದು ಸಿಕ್ತು, ಗನ್ನೊಂದು ಸಿಕ್ತು. ಇಲ್ಲಿ ಸ್ನೈಪರ್ ಇದ್ದಾನೆ. ವಾಪಸ್ ಬಾ, ವಾಪಸ್. ಅವನು ಆ ಕಡೆ ಹೋಗೋಷ್ಟು ಹೊತ್ತು.
ಸ್ನೈಪರ್ನೊಬ್ಬನ ಹೊಡೆದಾಕ್ಬಿಡ್ಬೇಕು ಇವಾಗ. ಓ, ಇಲ್ಲಿ ಇನ್ನೊಂದೇನೋ ಇದೆ. ಓ, ಇನ್ನೊಂದೇನೋ ಸಿಕ್ತು ನನಗೆ. ಇವಾಗ ಸ್ನೈಪರ್ನ ಹೊಡೆದಾಕ.
All right. Where are you?
ಅಯ್ಯಯ್ಯೋ, ಓ ನನಗೆ RPG ಬೇರೆ ಸಿಕ್ತು.
Got a gift for that APC.
ಅಯ್ಯೋ, ಅದನ್ನ ಯಾಕೆ ಎಸ್ದೆ?
Gotta find some explosives to use on that APC. Yes! Off to a good start.
ಯಪ್ಪ, ಈ RPG ಇದೆಯಲ್ಲ, ಅಯ್ಯೋ ಹೊಡೆದೇ ಹಾಕ್ಬಿಟ್ಟ. ಓ, ಮೆತ್ತಗೆ ಸೌಂಡ್ ಬರದೇ ಇರಂಗೆ ಇದು ಮಾಡ್ಬೇಕು ನಾನು. ಮೂರಿದೆ, ಈ ಕಡೆಯಿಂದ ಹೊರ್ಟೋಗ್ತೀನಿ ತಡಿ. ಇದ್ರೊಳಗಡೆ ಹೊಟ್ಟೋದ್ರೆ ಎಲ್ಲಿ ಬಂದ ಅವನು? ಹಾಂ, ಇಲ್ಲಿದ್ದಾನೆ. ಓಕೆ, ಇಲ್ಲಿ ನಿಲ್ಸಿ. ಏನು ಆಟ ಆಡಿಸ್ತಾನೆ ಗುರು ಅವನಂತೂ ಅಲ್ವಾ? ಎಲ್ಲೋದ? ಓ, ಅಲ್ಲಿದ್ದಾನೆ. ಈ ಕಡೆ ಬರಲೇಬೇಕಲ್ಲ, ಹಂಗೋದ.
Yes.
ಸರಿಯಾಗಿ ಬಿದ್ದಿಲ್ಲ ಕಣ ಅದು. ಅಯ್ಯಯ್ಯಯ್ಯ,
It's on its last legs now.
Need something with a bigger punch.
RPG ಸರಿ ಹೊಡೀಲೇ ಇಲ್ಲ ನೀನು. ಅಯ್ಯೋ, ಹೊಡೆದಾಕ್ಬಿಡ್ತಾನೆ ಇವಾಗ ತಿರ್ಗಾ. ಹೇಳಿಲ್ವಾ ನೀನು ಸರಿಗೆ ಹಾಕ್ಬೇಕು ಅದನ್ನು, ಸರಿಗೆ ಹಾಕ್ಲಿಲ್ಲ ಅಂತಂದರೆ ಹೋಯ್ತು. ಅಯ್ಯೋ ರಾಮ, ಓ ನಾನು ತಿರ್ಗಾ ಇದು ಇಲ್ಲ ನನ್ನ ಹತ್ರ. ಓ ಸಿಕ್ತು ಒಂದೇ ಒಂದು.
Let's see how strong that APC really is.
ಕರೆಕ್ಟಾಗಿ ಹಾಕ್ಬೇಕು ನಾನು. ಎಲ್ಲೋಯ್ತದು? ಇಲ್ಲೇ ಇಲ್ಲೇ ಸುತ್ತಾಡ್ತಾವನು ಹೋಗುತ್ತೆ. ಅದು ಏಟ್ ಬಿದ್ದುಬಿಟ್ಟಿದೆ ಅದಕ್ಕೆ. ಕರೆಕ್ಟಾಗಿ ಇದ್ರೊಳಗೆ ಹಾಕ್ಬಿಡೋಣ. ಈ ಸಲ ಡಮ್ಮಾಲ್ ಕೊಟ್ಟ ಅಷ್ಟೆ, ಡಮ್ಮಾಲ್ ಕೊಟ್ಟ.
Oh, shit!
ಓಹ್, ಇವ್ರು ಯಾರೋ ಬರ್ತದಾರೆ.
Reinforcements!
ಹತ್ತು ಹತ್ತು, ಬೇಗ ಹತ್ತು, ಬೇಗ ಹತ್ತು. ಎಲ್ಲಿ ಹೊಡಿತಾ ಇದ್ದಾಳೆ ಇವಳು?
Oh, shit!
ಅಯ್ಯಪ್ಪ, ಇವಳು ಎಲ್ಲೆಲ್ಲ ಹೊಡಿತಾ ಇದ್ದಾಳೆ.
No!
ಇವಳು ಎಲ್ಲೆಲ್ಲ ಶೂಟ್ ಕರೆಕ್ಟಾಗೆ ಮಾಡ್ತಿಲ್ವಲ್ಲ ಇವತ್ತು, ಯಾಕೆ?
Oh, shit! Reinforcements!
ಹತ್ತು ಮೇಲೆ ಮೇಲೆ ಹತ್ತಕ್ಕಾಗ್ತಿಲ್ಲ ನೋಡಲ್ಲಿ. ಇದು ಆಟೋ ಹೊಟ್ಟೋಗಿದೆ. ಯಾವ
All right. Can't resist kicking the hornet's nest, can you, friend? Yes, yes, listen, we'll never get anywhere with these guys.
ಕೆಳಗಡೆ ಬಿದ್ದೋದ್ಲು. ಏನೇ
Nadine, that's it. We're clear. Hang on.
Clear ಆಯ್ತು. ಇವಳೇ ಹೊಡೆದ್ಬಿಟ್ಲು.
Be right there.
ಇವಳೇನಕ್ಕೆ ಇದಾಗ್ತಾ ಇಲ್ಲ ಈ ಸಲ? ಓಕೆ, ಇಲ್ಲೇನೋ ಇದೆ, ತಿರ್ಗ್ಸೋಣ ಇದನ್ನು. ಓಕೆ, ತಿರ್ಗ್ಸಿದ್ರೆ ಎಲ್ಲೋ ಇದು ಹೋಗ್ತೀವಿ. ಎಲ್ಲಿ ತಿರುಗಿಸ್ತಾನೆ? ಓ, ಈ ಕಡೆ ಬರಬೇಕು, opposite side.
You need a hand?
ಹಾಂ, ಓಕೆ, ಓಪನ್ ಆಯ್ತು ಇವಾಗ ನಂದಿದು.
There we go. You're welcome.
ನಂದಿದು ಇವಾಗ Open ಆಯಿತು. ಬಟ್ ಇದು ಗನ್ ಯಾಕೋ ಸರಿಯಾಗಿ ಹೊಡಿಲೇ ಇಲ್ಲ ಅವಳು.
You lied to my face.
I didn't lie. I just left out the part about Sam. Incredible. Look, Asav is getting a head start and we need to hurry.
Okay, Full ಅದ್ರೊಳಗಡೆ ಹೋಗ್ಬೇಕು ಅಂತ ಕಾಣಿಸುತ್ತೆ ಇವಾಗ.
We?
ಹೋಗೋಣ ಬನ್ನಿ.
Look, Okay, cards on the table.
Spit it out!
I need your help.
Should have thought of that before.
And if you want the tusk, you need mine. Look, I screwed up, okay?
okay.
This is your idea of an apology.
Well, if it helps to keep your head in the game, then sure. Listen, we both have something to lose here. Am I right?
Convince ಮಾಡೋಕೆ ಟ್ರೈ ಮಾಡ್ತಿದ್ದಾಳೆ ಅವಳು ಬರೋಕ್ಕೆ.
Just so we're clear, my priority is the tusk, not Sam Drake, and certainly not you.
ಇವನ ಜೊತೆ ಬರೋಕು. ಇಲ್ಲಿ jeep ಇಲ್ವಲ್ಲ, ಅನ್ಯಾಯವಾಗಿ ಅಳಾಕ್ ಇವ್ರು ಯಾರ ಹತ್ರ ಬಂದು ಸಿಗಾಕೊಂಡು ಆ jeep ಕೂಡ ವಾಡೋದು ಸುಟ್ಟಾಕ್ಬಿಟ್ಟಿದ್ದಾರೆ ಅವ್ರು ಇವಾಗ.
Fair enough.
ಬೇರೆ ಆಪ್ಷನ್ ಇಲ್ಲ ಇವಾಗ. ಸೊ ಓಕೆ, ಇದ್ರೊಳಗಡೆ ಹೋಗ್ಬೇಕು. ಏನು ಇದಿದೆ ಅಲ್ಲಪ್ಪ, ಗ್ರಾಫಿಕ್ಸ್ ಮಾತ್ರ ಅಲ್ಟಿಮೇಟ್ ಲೆವೆಲ್ ಇದೆ, ನೆಕ್ಸ್ಟ್ ಲೆವೆಲ್ ಇದೆ. ಓಕೆ, ಓ ಇಲ್ಲೊಂದು ಇನ್ನೊಂದೇನೋ ಇದೆ ಇಲ್ಲಿ.
What are you doing?
Making sure we're not followed.
Huh.
Oh Okay, lock ಮಾಡಿಬಿಟ್ಲು, ಯಾರು ನಮ್ಮನ್ನ ಫಾಲೋ ಮಾಡಬಾರ್ದು ಅಂತ.
Good idea.
ನೆಕ್ಸ್ಟ್ ಲೆವೆಲಲ್ಲಿ ಒಳ್ಳೆ ದೇವಸ್ಥಾನ ಇದ್ದಂಗೆ ಇದೆ ಆ್ಯಕ್ಚುಲಿ.
Whoa, what was that?
Exactly what it sounded like.
Okay, ಯಾರದು ಡಮ್ ಇದು ಮಾಡ್ತಾನೆ ಇದ್ದಾರೆ. ಓ, ಇದು ಹಿಂಗಿದೆ ಸ್ಟೆಪ್ಸು.
Ugh, what the hell are they
O okay, ಇಲಿಗಳು ನೋಡಿ ಹೆಂಗೆ ಓಡೋಗ್ತದೆ.
Taking shortcuts.
Short cuts ಅಂತೆ, ಈ ಕಡೆ ಹೋಗೋಕ್ಕಾಗಲ್ಲ. ಓಕೆ, ಇಲ್ಲೇ. ಓ ಏನು ಕೆತ್ತನೆಗಳೆಲ್ಲ ಏನು ಸಖತ್ತಾಗಿ ಮಾಡಿದಾರಲ್ಲ. ಓ, ಇಲ್ಲಿ ನೋಡು ಹಿಂಗಿದೆ ಇದು, ಗೊತ್ತೇ ಆಗಲ್ಲ ಇದು. ಓ ಓ ಓ ಓ ಓ
I'll be damned.
Okay, ಏನೋ ನೋಡೋದ್ಲಿಲ್ಲಿ.
Wow. The kings ushered their people into these tunnels.
What?
Okay,
We didn't find the entrance. We found the back door.
O okay, ಇದು ಎಂಟ್ರೆನ್ಸ್ ಅಲ್ಲ, ಎಂಟ್ರೆನ್ಸು ಅವ್ನು ಕೇಳಿ ಹೋಗಿದ್ದಾನೆ. ನಾವಿದು ಬಂದಿರೋದು ಬ್ಯಾಕ್ ಗೇಟಿಂದ. ಸೊ ಅವನಿಲ್ಲಿ ಅವನು ಗೊತ್ತಿಲ್ಲ ನಾವು ಬ್ಯಾಕ್ ಗೇಟಿಂದ ಬರ್ತಿರೋದು.
Okay. Looks like a step well. You don't care.
ನೋಡೋಣ, ಏನು Sound ಹಂಗಿದೆ ಅಲ್ವಾ?
Now I do.
ಓಹೋ, ಇಲ್ಲಿ ನೋಡಪ್ಪ, ಇಲ್ಲಿ ಸೌಂಡ್ಗಳೆಲ್ಲ ಇದೆ. ಓ Bat, <laughs> ತುಂಬ ಯಾರೂ ಬಂದೇ ಇಲ್ಲ ಅಂತ ಕಾಣಿಸುತ್ತೆ ಇಲ್ಲಿ.
Find us?
ಇವಳು ರಾಕೆಟ್ ಅಂತೂ ಸಖತ್ತಾಗಿ ಇದಾಗುತ್ತೆ.
What is that? Whatever it is, it's close.
ಏನು ಸೌಂಡು?
ಇಲ್ಲೇನೋ ಇದೆ, ಇದೇನೋ.
Oh, no.
ಓ, ಇಲ್ಲಿ ನೋಡಿ, ಇಲ್ಲಿ ಆನೆ ಸಿಕ್ಕಾಕೊಂಡ್ಬಿಟ್ಟಿದೆ. ಓ, ಇದೇ ಸೌಂಡ್ ಮಾಡ್ತಾ ಇದ್ದಿದ್ದು ಅವಾಗಿಂದ.
Easy.
ಅಯ್ಯೋ ರಾಮ, ಹೆಂಗೆ ಹೆಲ್ಪ್ ಮಾಡೋದು ಇದಕ್ಕೆ ಇವಾಗ? ಓಕೆ, ನಾವು ಹೆಲ್ಪ್, ಓ ಇಲ್ಲಿ ಹೆಲ್ಪ್ ಮಾಡ್ಬೋದು ಇದಕ್ಕೆ ಇವಾಗ. ಓಕೆ, ಹೆಲ್ಪ್ ಮಾಡೋಣ. ಪಾಪ ಆನೆ ಸಿಕ್ಕಾಕೊಂಡ್ಬಿಟ್ಟಿದೆ ಇಲ್ಲಿ.
Hey, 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 it's okay.
She's trapped, but I don't think she's wounded.
okay, ಹಾಂ,
Those explosions we heard must have triggered the collapse.
Okay, ಅವಾಗಲೇ ಎಕ್ಸ್ಪ್ಲೋಸೇಷನ್ ಹಾಕಿದ್ರಲ್ಲ, ಅದರಿಂದ ಟ್ರಿಗರ್ ಆಗಿ ಬಿದ್ದಿದೆ ಅಂತ ಹೇಳ್ತಿದ್ದಾರೆ.
Easy, girl.
ಬಟ್ ಇಲ್ಲಿ ಇಷ್ಟು ಒಳಗಡೆ ಹೆಂಗೆ ಬಂತು ಆನೆ ಇದು?
Sorry, girl. We're gonna get you out.
ಕಮಾನ್ ಕಮಾನ್, ಬಿಡಿಸಿ ಅದನ್ನು, ಬಿಡಿಸಿ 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 ಬಿಡಿಸು. Push push push, yes. Oh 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 oh
Oh, wait, wait, wait a minute. We need to get down. Just stay calm. Are you talking to me or the elephant? Both.
oh
Easy.
Easy. Easy.
<laughs> oh, elephant ride
Okay, then.
Where's it taking us?
super ಆಗಿದೆ ಇದಂತೂ, ultimate Unexpected ಇದಂತೂ.
Wherever it wants.
ನಾವಿದು ಸಿಕ್ಕಾಕೊಂಡಿದ್ದಕ್ಕೆ, ನಾವು ಇದು ಮಾಡಿದ್ದಕ್ಕೆ
Here. <clears throat> You want some of this?
ಅದು ನಮಗೆ ಕರ್ಕೊಂಡು ಹೋಗ್ತಾ ಇದೆ. ಓ, ಇದೇನೋ ಕಿತ್ಕೊಂಡು ಮಾವಿನ ಹಣ್ಣು ಇದ್ದಂಗಿದೆ ಇದು. ಏನು ನೆಕ್ಸ್ಟ್ ಲೆವೆಲ್ ಇದೆಯಪ್ಪ ಇದಂತೂ, ಸಖತ್ ಥ್ರಿಲ್ಲಿಂಗ್ ಮೂಮೆಂಟು. ಹಾಂ, ಆನೆ ಮೇಲೆ ರೈಡ್ ಮಾಡ್ತಾ ಇರೋದು, ಆನೆ ಮೇಲೆ. ಹಾಂ, ಸಖತ್. ಓ, ನಮ್ಮ ಜೀಪ್ ಹೋಯ್ತಲ್ಲ, ನೆಕ್ಸ್ಟ್ ಇದೇ ಇರುತ್ತಾ ನಮ್ಮ ಜೊತೆ ಆನೆನೇ <laughs> ಅಲ್ವಾ? ಓ ಇಲ್ಲ, ಇಲ್ಲೆಲ್ಗೋ ಕರ್ಕೊಂಬಂತಿದ್ದು.
Here you go.
ಓ, ಮಾವಿನ ಹಣ್ಣು ಕೊಟ್ಲು, ಇನ್ನೊಂದು ಕೊಡು ಕೊಡು, ಇನ್ನೊಂದು ಮಾವಿನ ಹಣ್ಣು ಕೊಡು. ಇಸ್ಕೊಳ್ತಾ ಇದೆ ನೋಡೋದು ಆರಾಮಾಗಿ. ಓ,
One more.
ಸೂಪರಾಗಿದೆ. ಅಗ್ಗೋ ನೋಡಲ್ಲಿ,
Good appetite.
ಬಿಸಾಕಿದ್ಲು. ಮೂರು ಹಣ್ಣು ಕೊಟ್ವಿ, ಮೂರು ಹಣ್ಣು ತೊಗೊಂತು. ಫ್ರೆಂಡ್ಸ್ ಆಗ್ಬಿಟ್ಟಿದೆ ಇವಾಗ ನಮ್ಗದು. ಕೋತಿಗಳು ನೋಡಿ ಇಲ್ಲಿ <laughs> ಸಖತ್ ಎಂಜಾಯ್ ಮಾಡ್ತಿದ್ದಾರೆ ರೈಡ್ನ ಇದನ್ನು.
Look, I'm not very good at the whole people thing.
You're a selfish dickhead.
Yeah.
Convince ಮಾಡೋಕೆ ಟ್ರೈ ಮಾಡ್ತಾ ಇದ್ದಾಳೆ ಅವಳನ್ನ ಆವಾಗಲೇ ಬಿಟ್ಟು ಹೋಗಿದ್ದಕ್ಕೆ.
You're right.
ಯಾಕಂದರೆ ಇದಕ್ಕೆ ಟೀಮ್ ವರ್ಕ್ ಬೇಕು, ಒಬ್ಬರೇ ಮಾಡ್ತೀವಿ ಅಂತಂದರೆ ಆಗಲ್ಲ, ಕಷ್ಟ ಆಗುತ್ತೆ.
I am a selfish dickhead.
Yeah.
So team work ಇತ್ತು ಅಂದರೆ it will be good actually.
It's good to hear you say it.
<laughs> Wow. Did you hear that, Dad? Did get something from you after all.
What happened with your father?
Okay, ಕೇಳ್ತಿದ್ದಾರೆ ಫಾದರ್ಗೆ ಏನಾಯಿತು ಅಂತೇಳಿ.
He was the guy that couldn't walk away.
ಇವ್ರ ಫಾದರ್ ಕೂಡ treasure hunt ಮಾಡೋದು, but ಹೇಳ್ತಾ ಇದ್ದಾಳೆ, ನೋಡೋಣ.
The Ministry of Culture offered to finance one more of his expeditions, because this time he said he was onto something big. He was always onto something big. But bandits raided his camp and, local authorities found him weeks later.
ಅವ್ರ ತಂದೆ ಸ್ಟೋರಿ ಹೇಳ್ತಾ ಇದ್ದಾಳೆ, ಯಾರು ಏನು ಎತ್ತ ಅಂತ.
And this stupid thing is all I have left of him.
I'm sorry.
Oh, hey. <laughs> He certainly made his choice. So,
Listen, Fraser, you don't have to.
ಓ ಓ ಓ ಓ ಓ ಓ ಓ ಓ, ಏನಕ್ಕೆ ಓಡೋಕೆ
What's it doing?
Charging, I think. Tell it to stop, because I speak elephant.
ಶುರು ಆಗಿದೆ ಇದು? ಅಬ್ಬಾ, ಓ ಎತ್ಕೊಂಬಂದು ನೀರೊಳಗೆ ಹಾಕ್ಬಿಡ್ತು. Okay.
Look at that.
ಓ, ಇಲ್ಲಿ ಆನೆಗಳ ದಿಂಡೆ ಇದೆ ಇಲ್ಲಿ.
Ah. <laughs> No wonder she was so distressed.
ಓ, ಇದು ಕಾಡು ಒಳಗಡೆ ಫುಲ್ಲು, ಏನೂ ಮಾಡ್ತಿಲ್ಲ ಅದು.
Hey, about your Sam.
Look, I get it. All right?
ಜನರಲ್ಲಾಗಿ ಅಟ್ಯಾಕ್ ಮಾಡಿಬಿಡುತ್ತೆ ಆನೆ.
I've got my own shit to sort out as well.
so friend ಆಗಿಬಿಟ್ಟಿದೆ. ನಾನು ಅಂದ್ಕೊಂಡೆ ನೆಕ್ಸ್ಟು ಇದಕ್ಕೆಲ್ಲ ಆನೆನೇ ಕೊಟ್ಬಿಡ್ತಾರೇನೋ ಅಂತೇಳಿ.
Let's not have that stand in the way anymore, eh?
ಸೊ ನನ್ನ ಪ್ರಕಾರ ಇದು ಇಲ್ಲಿಗೆ ಲಾಸ್ಟ್ ಆಗುತ್ತೆ ಅನಿಸುತ್ತೆ. ಬಟ್ ಕೊಟ್ಟಿದ್ರೆ ಅಲ್ಟಿಮೇಟ್ ಇದಾಗಿರೋದು.
Deal.
ಓ,
Come on.
Well, if we accomplish nothing else today, at least we reunited a family.
ಹೋಗ್ತಿದ್ದಾಳೆ ಹತ್ರ, ಪರವಾಗಿಲ್ವಾ?
No, just keep your distance.
ಓ ಓ ಓ ಓ ಓ, ಆಯ್ತು ಆಯ್ತು, ಬರಲ್ಲ ಬಿಡಪ್ಪ, ಹೇಳಿಲ್ವಾ?
That bull will kill you.
ಅದು ಬಿಡಲ್ಲ ಅದು.
Suppose it would be a shame to come all this way and die right now here.
ಓ, ಫೋಟೋಗಳು ಮಾತ್ರ ಚೆನ್ನಾಗಿ ತೆಕ್ಕೊಂತಾಳೆ.
Here, I'll take this one.
Okay, smile.
Oh, okay, thanks.
Oh okay, ನಾನು ತೆಕ್ಕೊಡ್ತೀನಿ ಅಂತ ಹೇಳಿದಾಳೆ.
Move over a little. That's good. Now, reach that way and hold out your hand.
What?
Much safer way to pet an elephant.
Much obliged.
O okay, ಇಲ್ಲಿ ದಾರಿ ಇದೆ. ಸೊ ಈ ಕಡೆ ಹೋಗ್ಬೇಕು ನಾವು ಇವಾಗ. ಓಕೆ, ಆನೆಗೆ thanks ಹೇಳ್ಬೇಡ. Thank you ಆನೆ ಫಾರ್ the ride, bye. Okay, ಹೇಳಾಯ್ತು, ನಡೀರಿ ಹೋಗೋಣ. ಏನೋ ಇದೆ ಇಲ್ಲಿ.
Salah battling the tiger.
I'd say we're on the right track.
Okay, ನಾವು ಕರೆಕ್ಟ್ ಟ್ರ್ಯಾಕಲ್ಲೇ ಹೋಗ್ತಾ ಇದ್ದೀವಿ ಇವಾಗ.
Maybe it's been a while, but elephants are smaller than I remember.
okay,
You're probably used to seeing African elephants. These are Indian elephants.
Indian elephants ಅಂತೆ, ಅದು ಎಲ್ಲರಿಗೂ ಗೊತ್ತು.
Nice of Asav to leave some supplies for us.
okay Okay, gun ಸಿಕ್ತು.
Load up if you need it.
Good call.
Okay, ಇಲ್ಲೇನೋ ಇದೆ, ಇದನ್ನು ಬಿಡಿಸ್ಕೊಬೇಕು ಇವಾಗ. ನೋಡೋಣ ಏನು ಸಿಗುತ್ತೆ ಅಂತ. ರಾಕೆಟ್ ಲಾಂಚರ್ ಏನಾದ್ರು ಕೊಡ್ತಾರೆ ಅದರಲ್ಲಿ. ಆವಾಗಲೇ ಓಪನ್ ಮಾಡಿದ್ರೆ ಏನೂ ಸಿಗಲಿಲ್ಲ, ಅಷ್ಟು ಕಷ್ಟಪಟ್ಟು ಓಪನ್ ಮಾಡಿದಾಗ ಅಲ್ವಾ. ಓ, ಮಿಷಿನ್ ಗನ್ ಇದೆ ಇದ್ರ, ಇದು ಚೆನ್ನಾಗಿದೆ. ಇನ್ನೊಂದು ಇದು ಸಿಕ್ತು. ಓಕೆ, ಇದು ಆವಾಗಲೇ ಕರೆಕ್ಟಾಗಿ ಏಮೇ ಮಾಡಲಿಲ್ಲ ಅಲ್ವಾ. ಓ ಓ ಓ ಓ ಓ, ನಿಧಾನಕ್ಕೆ ಹೋಗ್ಬೇಕಪ್ಪ ಇಲ್ಲಿ, ಆ ಥರ ಪಟ್ಟರೆ ಕಷ್ಟ.
Up here.
ಓ, ಮೇಲ್ಗಡೆ ಹೋಗ್ಬೇಕು, ಈ ಕಡೆ ಹೋಗಿ. ಓಕೆ, ಇಲ್ಲಿ ಇನ್ನೊಂದು ಫೋಟೋ ತಗೋ ತಗೋ, ಎಷ್ಟು ತಗೊಂತೀಯ ತಗೋ ಫೋಟೋಗಳನ್ನ. ಇಲ್ಲೊಂದು ಯಾವುದೋ ಪುಟ್ಟು ದೇವಸ್ಥಾನ ಕಟ್ಟಿದ್ದಾರೆ. ಯಾವುದಿದು ದೇವಸ್ಥಾನ? ಏನಿಲ್ಲ ಇದರಲ್ಲಿ. ಓಕೆ ಸರಿ, ಈ ಕಡೆ ಹೋಗಬೇಕು ನಾವು. Jump up, come on, jump up, jump up, jump up. Okay, ಇಲ್ಲೇನೋ ಇದೆ. ಓ, ಹಿಂಗೆಲ್ಲ. ಏ ವೇಟ್ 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 ವೇಟ್, ತಿರ್ಗಾ ಮೇಲ್ಗಡೆ. ಓಕೆ, ಈ ಕಡೆ ಹೋಗಿ. ಓ, ಅಲ್ಲಿ ಮೇಲ್ಗಡೆ ಹೋಗ್ಬೇಕು ನಾವು, ಈ ಕಡೆ ಜಂಪ್ ಮಾಡಬೇಕು. ನಾವು ಈ ಕಡೆಯಿಂದ ಬಂದಿದ್ದು. ಆನೆಗಳಲ್ಲೇ ಆನೆಗಳಿರ್ಬೇಕಲ್ಲ ಇಲ್ಲಿ. ಹಾಂ, ಇಲ್ಲಿದೆ ನೋಡಿಲ್ಲ ಆನೆಗಳು. ಓಕೆ, ತಿರ್ಗಾ ವಾಪಸ್ ಈ ಕಡೆಯಿಂದ ಜಂಪ್ ಹಾಕಿ ಹಿಂಗೆ ಬಂದು ಓಕೆ, ಇದು ಇದೆ ನೋಡಿ ಇಲ್ಲಿ. ಇಲ್ಲಿ ಮೇಲ್ಗಡೆ ಹೋಗ್ಬೇಕಾಗಿತ್ತು. ಓ, ಇವಳು ಹೆಂಗೆ ಬಂದ್ಲು ಇಲ್ಲಿಗೆ? ಅಷ್ಟು ಬೇಗ ಬಂದ್ಬಿಟ್ಲ ಇಲ್ಲಿಗೆ? ಹೆಂಗೆ ಬರ್ತಾಳಪ್ಪ ಇವಳಂತೂ ಅಲ್ವಾ? ಅಯ್ಯಯ್ಯೋ, ಬೀಳ್ಸೇ ಬಿಟ್ಲು ನನ್ನನ್ನು.
Christ!
ಆ ಥರ ಆ ಥರ ಆ ಥರ.
Been a while, but elephants are smaller than I remember.
You're probably used to seeing African elephants.
ಅಯ್ಯೋ ರಾಮ, ಏನು ಇಲ್ಲಿಂದ ಬರ್ಬೇಕಾ ತಿರ್ಗಾ?
These are Indian elephants.
Nice of Asav to leave some supplies for us.
ಆಯಿತು,
Load up if you need it.
Good call.
ಹುಷಾರಾಗಿ ಹತ್ಬೇಕಪ್ಪ ಇಲ್ಲಿ. ಇಲ್ಲಿಂದ ಬಂದಿದ್ದು. ಓಕೆ, ಇಲ್ಲಿ ಹತ್ತಿದ್ವಲ್ಲ, ಈ ಕಡೆ ಬಂದು ಹಿಂಗೆ ಬಂದು ಈ ಕಡೆ ಎತ್ಕೊಂಡು ಕರೆಕ್ಟಾಗಿ ಎಗರೋ, ಇಲ್ಲಾಂದರೆ ತಿರ್ಗಾ ಅಲ್ಲಿಂದ ಬರಬೇಕು ನೀನು.
Up here.
ಎಗರ್ಬೇಕಾದ್ರೆ ಮಿಸ್ಟೇಕ್ ಮಾಡಬಾರ್ದು, ಬೇರೆದು ಓಕೆ. ತಿರ್ಗಾ ಈ ಕಡೆ ಸಂಧಿ ಕಡೆಯಿಂದ ಬಂದು ಇಲ್ಲಿಂದ ಹಾಕ್ಕೊಂಡು ಹೋಗಿ.
ತಿರ್ಗಾ ಇದು ವಾಪಸ್ ಇಲ್ಲಿ ಹಾಕ್ಕೊಂಡು ತಿರ್ಗಾ ಇಲ್ಲಿ ಮೇಲ್ಗಡೆ ಬಂದು ಅವಳು ಹೋದ್ಲು ಅಂತ ನೀನು ಇದು ಮಾಡೋಕೆ ಹೋಗ್ಬೇಡ, ನಿಧಾನಕ್ಕೆ ನೀನು ನೋಡು. ಓ ಇಲ್ಲಿ ನೋಡಪ್ಪ ಹೆಂಗಿದೆ ಇದು, ಚೆನ್ನಾಗಿದೆ. ಓ ಇಲ್ಲಿ ಇಲ್ಲಿ ಮೇಲ್ಗಡೆ ಹೋಗ್ಬೇಕು ಇವಾಗ. ಆವಾಗಲೇ ಅವಳು ಮೇಲ್ಗಡೆ ಹೋಗಲಿಲ್ಲ ಅಂತ ಈ ಕಡೆ ಹೋದೆ ನೋಡಿ. ಇಲ್ಲಿ ಮೇಲ್ಗಡೆ ಹೋಗ್ಬೇಕು. ಮೇಲ್ಗಡೆ ಬಂದು ಓ ಇಲ್ಲಿ ಕೋತಿ ಸಖತ್ತಿದೆ ಅಲ್ಲ ಇದು. ಏ ಯಾಕೆ ಹಿಂಗೆ ತಿರ್ಕೊಂಬಿಟ್ಲು? ಹಾಂ ಎಸ್, ಅವಳು ಆ ಕಡೆಯಿಂದ ಬರೋಕ್ಕೆ ಟ್ರೈ ಮಾಡ್ತಾಯಿದ್ಲು ಅನ್ಸುತ್ತೆ ಅಷ್ಟೆ. ಎಸ್ ಗೋ. ಓ ಓ ಓ ಈ ಕಡೆಯಿಂದ ಬಂದು ಮೆಟ್ಲು ನೋಡಿ ಹೆಂಗಿದೆ ಇದು, ಸಖತ್ತಿದೆ.
Hey, up the stairs. I see light through the water.
Wow, ಏನು ಪ್ಲೇಸ್ ಇದೆ ಗುರು ಇದಂತೂ, ಸಖತ್ತಿದೆ.